1 cup ಗೋಧಿ ಹಿಟ್ಟಿನಿಂದ ಬಹಳ ರುಚಿಯಾಗಿರುವಂಥ ಮೌತ್ ಮೆಲ್ಟಿಂಗ್ ಬರ್ಫಿ ತಯಾರಿಸೋಣ. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಇದನ್ನು ತಯಾರ್ಸಕ್ಕೆ ಬಹಳ ಇಂಗ್ರೀಡಿಯೆಂಟ್ಸ್ ಬೇಕಾಗಂಗಿಲ್ಲ. ಇದಕ್ಕೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಮನೆ ಒಳಗನ ಈಸಿಯಾಗಿ ಅವೈಲೇಬಲ್ ಇರ್ತವು. ಜಾಸ್ತಿ ತಡ ಮಾಡೋದು ಬೇಡ, ಈ ಬರ್ಫಿ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇದನ್ನು ತಯಾರ್ಸಕ್ಕೆ ನಾನಿಲ್ಲಿ ಗ್ಯಾಸ್ ಮ್ಯಾಗ ಒಂದು ದಪ್ಪನ ತಳ ಇರೋ ಬಾಳ್ಗಿ ಬಿಸಿ ಮಾಡೇನಿ. ಇದ್ರಾಗ 1 ಕಪ್ನಷ್ಟು ಗೋಧಿ ಹಿಟ್ಟು ಮತ್ತು 1 ಕಪ್ನಷ್ಟು ಕಡ್ಲಿ ಹಿಟ್ಟು ಹಾಕಿ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನ್ಯಾಗ ಬಿಸಿ ಮಾಡ್ಕೊಂಡು ತಗೊಳ್ಳೋಣ. ಇದನ್ನು ಈ ರೀತಿ ಒಂದು 2ರಿಂದ 3 ನಿಮಿಷ ಕಂಟಿನ್ಯೂಸ್ ಆಗಿ ಕಾಡಿಸ್ತಾನ ಬಿಸಿ ಮಾಡ್ಕೊಂಡು ತಗೋರಿ. ಈ ರೀತಿ ಇದನ್ನು ಮುಂಚೆನೂ ಒಂದು ಸ್ವಲ್ಪ ಹುರಿದು ತಗೊಳ್ಳೋದ್ರಿಂದ ನಂತರ ಇದಕ್ಕೆ ಜಾಸ್ತಿ ತುಪ್ಪ ಬೇಕಾಗಂಗಿಲ್ಲ. ನೋಡ್ರಿ, ಇದನ್ನು ನಾನು 4 ನಿಮಿಷ ಈ ರೀತಿ ಹುರಿದು ತಗೊಂಡೇನಿ. ಈಗ ಇದ್ರಾಗ 2 ಚಮಚೆಯಷ್ಟು ತುಪ್ಪ ಹಾಕೋಣ. ನೋಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ತಾ ಇದನ್ನು ಹುರಿರಿ, ಅಂದ್ರೆ ತುಪ್ಪದ ಪ್ರಮಾಣ ಜಾಸ್ತಿ ಆಗಂಗಿಲ್ಲ. ನಾನು ಮುಂಚೆ ಇದ್ರಾಗ 2 ಚಮಚೆಯಷ್ಟು ತುಪ್ಪ ಹಾಕೇನಿ. ಇದನ್ನು ಹುರಿದ ಮ್ಯಾಗ ಈಗ ಮತ್ತು 3 ಚಮಚೆಯಷ್ಟು ತುಪ್ಪ ಹಾಕಾಕತ್ತೀನಿ. ಈ ರೀತಿ ಇದನ್ನು ಚಂದಾಗ ಹುರಿದು ತಗೊಳ್ಳೋದ್ರಿಂದ ನಾವು ಮಾಡಾಕತ್ತಿರೋ ಸ್ವೀಟ್ ಜಾಸ್ತಿ ದಿನ ತಡಿತೈತಿ ಮತ್ತು ರುಚಿನೂ ಆಕತಿ. ಈ ಸಿಹಿ ತಯಾರ್ಸಾಕ ಹೊರಗಿಂದ ಯಾವುದೇ ಪದಾರ್ಥ ತರಬೇಕಂತಿಲ್ಲ. ಗೋಧಿ ಹಿಟ್ಟು ಮತ್ತು ಕಡ್ಲಿ ಹಿಟ್ಟು ಮನೆಯೊಳಗೆ ಇದ್ದ ಇರ್ತೈತಿ ಮತ್ತು ಇದಕ್ಕೆ ಜಾಸ್ತಿ ತುಪ್ಪನೂ ಬೇಕಾಗಂಗಿಲ್ಲ. ಇದನ್ನು ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟನ ಹುರಿರಿ, ಹೈ ಫ್ಲೇಮ್ನಾಗ ಹುರಿಬ್ಯಾಡ್ರಿ, ಇಲ್ಲಾಂದ್ರೆ ಇದು ಹೊತ್ತೋಗ್ಬಿಡ್ತೈತಿ. ನಾವು ಇದನ್ನು ಹೆಂಗೆ ಹೆಂಗೆ ಹುರಿತೇವೆ ನೋಡ್ರಿ, ಹಂಗೆ ಕ್ರಮೇಣ ಹಿಟ್ಟಿನ ಕಲರ್ ಒಂದು ಸ್ವಲ್ಪ ಡಾರ್ಕ್ ಆಕ್ಕೊಂತ ಬರ್ತೈತಿ. ಹಿಟ್ಟು ಬೈಂಡ್ ಆಗಿ ಹೊಂಬಣ್ಣ ಬಂದು ಇದಕ್ಕೆ ಘಮ ಬರ್ತೈತಿ ನೋಡ್ರಿ, ಅಲ್ಲಿವರೆಗೂ ಇದನ್ನು ನಾವು ಹುರಿಬೇಕು. ನೀವಿಲ್ಲಿ ನೋಡಾಕತ್ತಿರ್ಬೋದು ನೋಡ್ರಿ, ಹಿಟ್ಟಿನ ಕಲರ್ ಪೂರ್ತಿ ಚೇಂಜ್ ಆಗೈತಿ. ಈ ರೀತಿ ಇದಕ್ಕೆ ಡಾರ್ಕ್ ಹೊಂಬಣ್ಣ ಬರಲಿ ಮತ್ತು ಇದು ಒಂದು ಸ್ವಲ್ಪ ಬೈಂಡ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರಿದು ತಗೋರಿ. ಈಗ ಇದ್ರಾಗ ಒಂದು ಸ್ವಲ್ಪ ಹಾಲು ಹಾಕೋಣ. ನಾನಿಲ್ಲಿ 1/4 ಕಪ್ನಷ್ಟು ಹಾಲು ತಗೊಂಡೇನಿ. ಈ ರೀತಿ ಒಂದು ಸ್ವಲ್ಪ ಹಾಲು ಹಾಕಿ ಇದನ್ನು ಕೈ ಆಡಿಸ್ರಿ, ಅಂದರೆ ಇದು ಅಗಳಗಳಾಗಿ ಬರ್ತೈತಿ. ನಾವು ತಯಾರ್ಸಕತ್ತಿರೋ ಸಿಹಿ ಏನೈತೆ ನೋಡ್ರಿ, ಅದು ಹಿಟ್ಟಿಟ್ಟು ಅನ್ಸಂಗಿಲ್ಲ, ಬಾಯಾಗ ಅಂಟ್ಕೊಳಂಗಿಲ್ಲ, ಒಂದು ಸ್ವಲ್ಪ ಉಟ್ಟಾಗಿರ್ತೈತಿ. ಒಮ್ಮೊಮ್ಮೆ ಏನಾಕತಿ, ನಮ್ಗೆ ಏನಾರ ಸಿಹಿ ತಿನ್ಬೇಕು ಅನಿಸ್ತೈತಿ ಅಥವಾ ಸಡನ್ ಆಗಿ ಮನೆಗೆ ಯಾರಾರ ಗೆಸ್ಟ್ ಬರ್ತಾರ, ಆಗ ಇದನ್ನು ತಯಾರಿಸಿ ತಿನ್ಬಹುದು ಅಥವಾ ಕೊಡ್ಬೋದು. ಬಹಳ ರುಚಿ ಆಕತಿ. ಮತ್ತು ಇದನ್ನು ತಯಾರ್ಸಕ್ಕೆ ಮನೆ ಒಳಗಿನ ಇಂಗ್ರೀಡಿಯೆಂಟ್ಸ ಬೇಕಾಕ್ಕವು, ಜಾಸ್ತಿ ಏನೂ ಬೇಕಾಗಂಗಿಲ್ಲ. ನಾವು ಹಾಕಿರೋ ಹಾಲು ಇದ್ರಾಗ ಚಂದಾಗ ಕಲಸ್ಕೊಂಡ್ಮ್ಯಾಗ ಈಗ ಇದ್ರಾಗ 1 ಕಪ್ನಷ್ಟು ಸಕ್ರೆ ಹಾಕ್ರಿ. ನಾವು ಯಾವ ಕಪ್ನಿಂದ ಹಿಟ್ಟು ತೊಗೊಂಡಿದ್ದೀವಿ ನೋಡ್ರಿ, ಅದ ಸೇಮ್ ಕಪ್ನಿಂದ ಸಕ್ರೆ ಹಾಕ್ರಿ. ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗನ ಇಟ್ಟು ಸಕ್ರೆ ಕರ್ಗೋವರೆಗೂ ಇದನ್ನು ಇದೇ ರೀತಿ ಕೈ ಆಡಿಸ್ತಾನ ಮಿಕ್ಸ್ ಮಾಡ್ಕೊಂಡು ತಗೋರಿ.
ನೀವಿಲ್ಲಿ ಸಕ್ರೆ ಬದಲಿ ಸಕ್ರೆ ಪುಡಿನೂ ಹಾಕ್ಬೋದು. ನೋಡ್ರಿ, ಈ ರೀತಿ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಅಥವಾ ಕರ್ಗಿಸ್ಕೊಂಡ್ಮ್ಯಾಗ ಈಗ ಇದ್ರಾಗ ಅರ್ಧ ಕಪ್ನಷ್ಟು ಹಾಲು ಹಾಕ್ರಿ. ನಾವು ಯಾವ ಕಪ್ನಿಂದ ಎಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡೇವು ನೋಡ್ರಿ, ಅದ ಸೇಮ್ ಕಪ್ನಿಂದ ನಾನಿಲ್ಲಿ ಅರ್ಧ ಕಪ್ನಷ್ಟು ಹಾಲು ಹಾಕಾಕತ್ತೀನಿ. ಇದು ಕಾಯಿಸಿ ಆರಿಸಿರೋ ಹಾಲು, ಅಂದ್ರೆ ರೂಮ್ ಟೆಂಪ್ರೇಚರ್ನಲ್ಲಿ ಇರೋ ಹಾಲು. ಇದನ್ನು ಮಿಕ್ಸ್ಚರ್ ಒಳಗೆ ಕಲಸ್ಕೊಂಡು ತಗೊಳ್ಳೋಣ. ನಾವು ಹಾಕಿರೋ ಹಾಲು ಈ ಮಿಕ್ಸ್ಚರ್ ಹೀರ್ಕೊಂಡು ನೋಡ್ರಿ, ಈ ರೀತಿ ಇದು ಚಂದಗ ಬೈಂಡ್ ಆಕತಿ. ಇದನ್ನು ಒಂದು 2-3 ನಿಮಿಷ ಈ ಥರ ಕಲಸ್ಕೊಂತನ ಬೇಯಿಸಿ ತಗೋರಿ. ಈಗ ನೋಡ್ರಿ, ನಾವು ಹಾಕಿರೋ ಹಾಲು ಇದ್ರ ಒಳಗೆ ಚಂದಾಗ ಮಿಕ್ಸ್ ಆಗೈತಿ ಮತ್ತು ಇದು ಈ ರೀತಿ ಬಾಳ್ಗಿ ಬಿಡಾಕತೈತಿ. ಈ ಸ್ಟೇಜ್ನಾಗ ಇದ್ರಾಗ 1 ಚಮಚೆ ಅಷ್ಟು ಏಲಕ್ಕಿ ಪುಡಿ ಹಾಕ್ರಿ. ಇದು ಆಪ್ಷನಲ್ ಐತಿ, ನೀವು ಬೇಕಂದ್ರೆ ಇದ್ರ ಬದಲಿ ವೆನಿಲಾ ಎಸೆನ್ಸ್ನು ಹಾಕ್ಬೋದು. ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ನಾವು ಹಾಕಿರೋ ಏಲಕ್ಕಿ ಪುಡಿ ಇದ್ರ ಒಳಗೆ ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಈಗ ಇದು ರೆಡಿ ಐತಿ. ಗ್ಯಾಸ್ ಆಫ್ ಮಾಡಿ ಈಗ ಇದು ಬಿಸಿ ಇರುವಾಗನ ಸೆಟ್ ಮಾಡ್ಕೊಂಡು ತಗೋಬೇಕು. ನಾನಿಲ್ಲಿ ಮುಂಚೆನ ಒಂದು ಟಿನ್ಗೆ ಒಂದು ಸ್ವಲ್ಪ ತುಪ್ಪ ಸವರಿ ಇದನ್ನು ರೆಡಿ ಮಾಡಿಟ್ಟಿದ್ದೆ. ಇದ್ರಾಗ ಈ ಮಿಕ್ಸ್ಚರ್ ಹಾಕಿ ಇದನ್ನು ಪ್ರೆಸ್ ಮಾಡಿ ಈವನ್ ಆಗಿ ಸೆಟ್ ಮಾಡ್ಕೊಂಡು ತಗೊಳ್ಳೋಣ. ನೀವು ಬೇಕಂದ್ರೆ ಇದಕ್ಕೆ ಪೇಡೆ ಆಕಾರನೂ ಕೊಡ್ಬೋದು. ನಾನಿಲ್ಲಿ ಬರ್ಫಿ ತಯಾರ್ಸಕತ್ತೀನಿ. ಇದು ಬಿಸಿ ಇರುವಾಗನ ಇದಕ್ಕೆ ಆಕಾರ ಕೊಡ್ರಿ, ಅಂದ್ರೆ ಚಂದಾಗ ಸೆಟ್ ಆಕತಿ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಹಿಂಗೆ ಬಿಡ್ರಿ, ಅಂದ್ರೆ ಇದು ಒಂದು ಸ್ವಲ್ಪ ಆರ್ತೈತಿ. ಆರಿದ್ಮ್ಯಾಗ ಇದು ಗಟ್ಟಿ ಆಕತಿ. ಈಗ ನೋಡ್ರಿ, ಇದು ಸೆಟ್ ಆಗೈತಿ. ಈ ರೀತಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇದನ್ನು ಕಟ್ ಮಾಡ್ಕೊಂಡು ತಗೊಳ್ಳೋಣ. ನೀವು ನಿಮ್ಗೆ ಬೇಕಾದ ಆಕಾರದಾಗ ಇದನ್ನು ಕಟ್ ಮಾಡ್ಬೋದು. ನಾನಿಲ್ಲಿ ಸಿಂಪಲ್ ಆಗಿ ಸ್ಕ್ವೇರ್ ಶೇಪ್ನಾಗ ಇದನ್ನು ಕಟ್ ಮಾಡಾಕತ್ತೀನಿ. ನೀವು ಬೇಕಂದ್ರೆ ಇದನ್ನು ಡೈಮಂಡ್ ಶೇಪ್ನಾಗನು ಕಟ್ ಮಾಡ್ಬೋದು. ನೋಡಾಕ ಇನ್ನೂ ಚಂದ ಕಾಣ್ತೈತಿ. ಇದ್ರಾಗಿನ ಒಂದು ಪೀಸ್ ತೆಗೆದು ತೋರಿಸ್ತೇನೆ ನೋಡ್ರಿ. ನೀವು ಇಲ್ಲಿ ನೋಡಾಕತ್ತಿರ್ಬೋದು, ಇದು ಎಷ್ಟು ಚಂದ ಸೆಟ್ ಆಗೈತಿ. ಸೇಮ್ ಮಾರ್ಕೆಟ್ನ್ಯಾಗ ತಂದಿರೋ ಸ್ವೀಟ್ ಇರ್ತೈತಲ್ಲ, ಅದೇ ರೀತಿ ಟೆಕ್ಸ್ಚರ್ ಬಂದೈತಿ ಇದಕ್ಕೆ. ತಿನ್ನಕ್ಕೂ ಭಾಳ ರುಚಿ ಆಕತಿ. ಇದನ್ನು ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ, ಖಂಡಿತ ನಿಮ್ಮ ಮನೆ ಒಳಗೆ ಎಲ್ಲರಿಗೂ ಚಲೋ ಅನ್ನಿಸ್ತೈತಿ. ನಾನು ತಿಳಿಸಿರೋ ಈ ರೀತಿ ಒಳಗೆ ನೀವು ಇದನ್ನು ತಯಾರಿಸ್ರಿ, ಹೆಂಗೆ ಬಂತು ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಇನ್ನಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ ಶ್ರಾವಣಿ ಅಡುಗೆ ಮನೆಯನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಸಿಹಿ ಇನ್ನೋವೇಟಿವ್ ಯೂಸ್ಫುಲ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.